ಅವನು ಏನು ಹೇಳ್ಕೊಟ್ಟು ಚಕ್ ಅಂತ ಒಂದೇ ಅವ್ನು ಹೇಳಿ ಒಂದು ಸಲ ಹೇಳಿದ್ರೆ ಸಾಕು, ನುಂಗ್ಬಿಡ್ತಿದ್ದ. ಯಾಕೆ ಯಾಕೆ ಎಲ್ಲಿಂದ ಬರಬೇಕದು ಹೇಳಿ? ಅದು ಯಾರ ಬ್ಲಡ್ಡು? ಅದೇ ಬ್ಲಡ್ಡು, ಅದೇ ವಂಶದಿಂದ ಬಂದವನಲ್ವ ಅವನು. ಅಷ್ಟು ಮಟ್ಟ ಲೀಲಾಜಲವಾಗಿ ಆ್ಯಕ್ಟ್ ಮಾಡ್ತಾಯಿದ್ದ. ಆ ಪುನೀತ್ ಆ ಚಿತ್ರ, ಅಪ್ಪು ಮಾಡಿದ ಚಿತ್ರ, ಅಪ್ಪು ಚಿತ್ರ ಇಪ್ಪತ್ತೈದು ವಾರ ಹೋಯಿತು. ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಜಯಭೇರಿ ಬರುತ್ತು. ಓ, ರಾಜ್ಕುಮಾರ್ ಹೊಟ್ಟೆಲಿ ಸಿಂಹದ ಹೊಟ್ಟೆಲಿ ಸಿಂಹನೇ ಹುಟ್ಟುತ್ತೆ ಅಲ್ವೇನ್ರಿ? ಅದಕ್ಕೋಸ್ಕರ ಯಾರ ಮಗ ಬಿಡಿ ಅಂತ ಇಡೀ ಕರ್ನಾಟಕ ಅವನನ್ನು ಹೊಗಳುತ್ತೆ, ಎಲ್ಲರೂ ಗೌರವಿಸ್ತಾರೆ ಅವನು. ಅದೇ ಅದೇ ರೀತಿ ಇನ್ನೊಂದು ಏನಪ್ಪ, ಒಂದು ದೊಡ್ಡ ಗುಣ ಏನಪ್ಪ ಅಂದರೆ, ಅವನು ಕಲಾವಿದ ಶೂಟಿಂಗ್ ಮಾಡುವಾಗ ತಂತ್ರಜ್ಞರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಗೌರವ ಕೊಡ್ತಿದ್ದ. ಅವ್ರ ತಂದೆ ಹೇಗೆ ನಡ್ಕೋತಿದ್ರು ಆ ತಂದೆಯ ಗುಣನೇ ಅವನಿಗೆ ಬಂದು ಬಳುವಳಿಯಾಗಿ ಬಂದಿತ್ತು. ನಮ್ಮ ಶಿವರಾಜ್ ಕುಮಾರ್ ಒಂದೊಂದ್ಸಲ ಕೇಳು ನಪ್ಪ ನಮ್ಮಪ್ಪ, ಅಣ್ಣ ಅಣ್ಣ ಹೆಂಗಿದೆ ಹೆಂಗಿದೆ ಶಿವಣ್ಣ ಶಿವಣ್ಣ ಹೆಂಗಿದೆ? ಏ ಇಲ್ಲ ಬಿಡು ಮಗ, ಚೆನ್ನಾಗಿದೆ ಕಣ್ ಮಗ ಅಂತಂದು. ನಮ್ಮ ಶಿವಣ್ಣನಿಗೆ ಎಸ್ಪೆಷಲಿ ಪುನೀತ್ ಕಂಡ್ರೆ, ಅಪ್ಪು ಕಂಡ್ರೆ ಭಾರಿ ಇಷ್ಟ. ಅವನು ಹೇಳು, ನಮ್ಮ ಶಿವಣ್ಣ ಎಷ್ಟೋ ಸಲ ಕೇಳಿದೆ, ಇಲ್ಲ ಬಿಡಪ್ಪ ನೀನು ಚೆನ್ನಾಗಿ ಮಾಡ್ತೀನಿ, ನನಗಿಲ್ಲೂ ಚೆನ್ನಾಗಿ ಮಾಡ್ತೀಯ ಕಣ. ಏ ನೀನು ಸುಮ್ಕಿರಪ್ಪ, ಹಂಗೆಲ್ಲ ಹೇಳ್ಬೇಡ ಅಣ್ಣ, ಸುಮ್ಕಿರಣ್ಣ. ಇಲ್ಲ ಕಣಪ್ಪ, ನಿಜವಾಗ್ಲೂ ಕೂಡ ನೀನು ದೊಡ್ಡ ಕಲಾವಿದ ಆಗ್ತೀಯ ಕಣಪ್ಪ. ಅದು ಯಾವಾಗಲೂ ಅಪ್ಪನ ಪ್ರೀತಿ ಮಾಡೋನು, ಒಪ್ಕೊಳ್ಳೋನು. ಅಪ್ಪು ಹಾಗೂ ಶಿವಣ್ಣ ಆಗಲಿ, ರಾಘಣ್ಣ ಆಗಲಿ, ಎಲ್ಲರೂ ಕೂಡ ಅವನು ಮನ ಮೆಚ್ಚಿದ ಮಗ, ಮನ ಮೆಚ್ಚಿದ ಮಗನ ಅದಕ್ಕೆ ಜನ ಮೆಚ್ಚಿದ ಮಗ ಅವನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.